ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. ನಾನು ಇವತ್ತು ಸಾಯಂಕಾಲ ಮೇಲೆ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ತುಂಬ ದಿನಗಳಾದ್ಮೇಲೆ ಚಿಕ್ಕಮ್ಮರೆಲ್ಲ ಬಂದಿದ್ದಾರೆ. ಅಂದರೆ ಅತ್ತೆ ಬೆಂಗಳೂರಿಗೆ ಹೋಗಿದ್ರಲ್ಲ, ಹಂಗೆ ಕರ್ಕೊಂಬಂದಿದ್ದಾರೆ. ಈ ಕಡೆಯಿಂದ ನಾನು ಯಮುನ ಬೆಳಗ್ಗೆಯಿಂದ ಬಾ ಅಂತ ಫೋರ್ಸ್ ಮಾಡ್ತಾರೆ. ಇವತ್ತು ಅವಳು ಬರ್ಡೇ ಇತ್ತಲ್ವ, ಹಾಗಾಗಿ ಅವಳು ಬರಲ್ಲ ಅಂತೇಳಿ ಇವಾಗ ಬಂದಿದ್ದಾಳೆ. ನಾನು ಅವಳು ಸ್ವಲ್ಪ ಮುನ್ಸ್ಕೊಂಡಿದ್ದೀವಿ, ಬೆಳಗ್ಗೆಯಿಂದ ಬಾ ಅಂತ ಹೇಳಿದೆ, ಅವಳು ಬರಲ್ಲ ಅಂತ ಹಠ ಮಾಡಿ ಇವಾಗ ಸಾಯಂಕಾಲದ ಮೇಲೆ ನಾನು ಬೇಜಾರು ಮಾಡ್ಕೋತೀನಿ ಅಂತೇಳಿ ಅಮ್ಮ ಮಗಳಿಬ್ಬರು ಬಂದಿದ್ದಾರೆ. ನೋಡೋಣ ಸುಮ್ಮನೆ ರೀ, ಯಾವ ರೀತಿ ಅವಳು ರಿಯಾಕ್ಷನ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ನಾನು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಅವಳು ಹಂಗೆ ದೂರನೇ ಕೂತಿದ್ದಾಳೆ. ಅವಳ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಅವಳಿಗೆ ಗೊತ್ತಿಲ್ಲ. ನಾನು ಅವಳು ಬರಲಿ ಬಿಡಲಿ. ನಾನು ಆ್ಯಕ್ಚುಲಾಗಿ ಏನು ಅಂದ್ಕೊಂಡಿದ್ದೆ ಅಂದರೆ, ನಾವು ರಾಮನಗರ ಹೋಗಿ ಅವಳಿಗೆ ಸರ್ಪ್ರೈಸಾಗಿ ಕೇಕ್ ಕಟ್ ಮಾಡಿಸ್ಬೇಕು ಅಂತ. ಅಲ್ಲಿ ಉಲ್ಟಾಯಿತು. ಚಿಕ್ಕಮ್ಮರು ಬರೋದು ನನಗೆ ಗೊತ್ತಿರಲಿಲ್ಲ. ಅವರು ಸಡನ್ನಾಗಿ ಎಲ್ಲರೂ ಇಲ್ಲಿಗೆ ಬಂದರು. ಅವ್ರು ಬರ್ತಾರೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ನಾವು ಹೊರಡಬೇಕು ಅಂತ ರೆಡಿ ಆಗ್ತಾಯಿದ್ವಿ, ಅಷ್ಟರಲ್ಲಿ ಅವ್ರು ಬಂದರು. ಹಾಗಾಗಿ ಕ್ಯಾನ್ಸಲ್ ಮಾಡಿದ್ವಿ. ಈಗ ಅವ್ರನ್ನ ನಾನು ಇಲ್ಲಿಗೆ ಕರೆಸಿದ್ದೀನಿ, ಬನ್ನಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಏಮು ಬರಲಿ ಬರದೇ ಹೋಗಲಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಕೇಕೆಲ್ಲ ಆಲ್ರೆಡಿ ತೊಗೊಂಬಂದು ಇಟ್ಟಿದ್ದೀನಿ. ಅವಳಿಗೆ ಪುಟ್ಟದಾಗ ಒಂದು ಕೇಕ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಕೇಕ್ ಕಟ್ ಮಾಡಿಸ್ಬೇಕು. ನಾನು ತಂದಿರೋದು ಅವಳಿಗೇನು ಗೊತ್ತಿಲ್ಲ. ಏನು
ಹಾಯ್ ಗೈಸ್,
ಬೆಳಗ್ಗೆಯಿಂದ ನಾವು ಕರೆದ್ವಲ್ಲ, ನೀನು ಬಂದ?
ಇವಾಗ ಬಂದಿದ್ದೀನಿ ತಾನೆ. ಬೆಳಗ್ಗೆಯಿಂದ ನಿನ್ ಕರೆಂಟ್ ಹಾಕ್ಸಿದ್ರೆ ನಾನು ಬರ್ತಿದ್ದೆ.
ನಾವು ಇಲ್ಲೇ ಬಂದು ಸ್ನಾನ ಮಾಡ್ಕೊ ಅಂತ ಹೇಳ್ದೆ.
ನಂಗೆ ಇಲ್ಲಿ ಸ್ನಾನ ಮಾಡೋಕೆ ಇಷ್ಟ ಆಗಿರಲಿಲ್ಲ.
ಅವ್ರ ಮನೇಲಿ ಮಾಡ್ಕೊಂಡ್ರೆ ಅವಳಿಗೆ ಸಮಾಧಾನ. ಅದಕ್ಕೆ ಅವಳ ಜೊತೆ ಟೂ.
ಬರೀ ಓಳು.
Two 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 two. ನೋಡಿ, ಈ ಥರ ಹಿಂಸೆ ಕೊಟ್ರೆ ಅದಕ್ಕೆ ನೋಡಿ, ಬರ್ಡೇ ದಿನ ಯಾರಾದರೂ ಬಂದು ಬರ್ಡೇ ಮಾಡ್ತೀವಿ ಅಂದ್ರೆ ಯಾರಾದರೂ ಬರ್ದೇ ಇರ್ತಾರ?
ಬರೀ.
ಇವಳು ಬರ್ಡೇ ಮಾಡ್ತೀವಿ ಮಾಡ್ತೀವಿ ಅಂದ್ರೂ ಬೆಳಗ್ಗೆಯಿಂದ ಬಂದಿಲ್ಲ. ಇವಾಗ ಬಂದರೆ ನಾವೆಲ್ಲಿ ಬರ್ಡೇ ಮಾಡೋಕ್ಕಾಯ್ತದೆ?
ಪರವಾಗಿಲ್ಲ.
8 ಗಂಟೆಗೆ ಬಂದವಳೆ.
ಅಷ್ಟೇ ಸಾಕು. ಪ್ರೀತಿ ತೋರ್ಸೋದಲ್ಲ ಅಷ್ಟೇ ಸಾಕು ಗೈಸ್ ನನಗೆ.
ಸುಮ್ಮನೆ ಎಲ್ಲ ಸುಳ್ಳು. ಎಲ್ಲ ಸುಳ್ಳು. ಸುಮ್ಮನೆ ಸುಮ್ಮನೆ ಇವಳು ವಿಡೋದಲ್ಲೆಲ್ಲ ಸುಮ್ಮನೆ ಸುಮ್ಮನೆ ಹೇಳೋದಷ್ಟೇ ನನಗೆ. ಇಲ್ಲ ಇಲ್ಲ ಇಲ್ಲ, Nishu mummy, Nishu mummy, Dattu mummy ಅಂತ ಸುಮ್ಮನೆ ಎಲ್ಲ ರೀಲು ಸುಮ್ಮನೆ. ಇವಳನ್ನ ಯಾರು ನಂಬೇಡಿ ಗಾಯ್ಸ್.
ಮಾತು ಹೇಳ್ತಾ ಇದ್ದೀನಿ.
ಇಲ್ಲ ಗಾಯ್ಸ್, ಇವಳು ಸುಮ್ಮನೆ ಸುಳ್ಳು ಹೇಳ್ತಾಳೆ ಅಷ್ಟೇ. ನನಗೆ ಬೆಳಗ್ಗೆಯಿಂದ ಬಾರೆ ಅಂತ ಹೇಳಿದ್ದೀನಿ, ಬಂದಿಲ್ಲ. ಇವಾಗ ಅದು ಈಗ 8 ಗಂಟೆ ಇವಾಗ ಬಂದವಳೆ. ಇವಾಗ ನಾವು ಕೇಕ್ ಕುಯ್ಸಕ್ಕಾಯ್ತದ ಗಾಯ್ಸ್ ಅವಳಿಗೆ?
ಬೇಡ.
ನಿಜ ಆಗಲ್ಲ. ಏನು ಕುಯ್ಸಲ್ಲ ಎಮ್ಮು.
ಕಾಯಿ ನನ್ನ ಕೇಕ್ ಕಟಿಂಗ್ ಮಾಡು ಅಂತ ಎಲ್ಲ ಹೇಳ್ದೆ ನೀನು. ಆಯ್ತು ನೋಡಮ್ಮ, ಬಂದೆ. ಇಲ್ಲ ಅತ್ತೆ, ತಿಂಚೆ ಇದನ್ನ ತಗೋತೀನಿ.
ಏನದು? ಇವು ಅಲ್ಲಿಂದನೇ ಸ್ವೀಟ್ ತಂದ್ಬಿಟ್ಟವಳೆ ಏಮು. ಕೇಸರಿ ಬಾತಾ? ಯಾರಾದ್ರೂ ಉಪ್ಪಿಟ್ಟು ತಿಂತಾರಾ? ಯಪ್ಪ ದೇವ್ರೇ, ಬರ್ಡೇ ದಿನ ಉಪ್ಪಿಟ್ಟು.
ಅದಕ್ಕೆ.
ರಿಯಾಕ್ಷನ್ ಆಗಿ.
ಮೇಡಮ್ ಬಂದದೆ, ನಾವೇ ಏನು ಮಾಡ್ತಾ ಇಲ್ಲ ಗಾಯ್ಸ್. ನೋಡಿ, ಏಮು ಜೊತೆ ಸೇರಿ ಸೇರಿ ನಾನು ಗಾಯ್ಸ್ ಅನ್ನೋದು ಕಲ್ತ್ಕೊಬಿಟ್ಟಿದ್ದೀನಿ ಇವಾಗ ಫ್ರೆಂಡ್ಸ್ ಹೋಗಿ.
ನಂಗೆ
ಇದರಲ್ಲಿ ಇದ್ದೇ ಇಲ್ವಲ್ಲೇ, ಪಾಕ ಹಾಕಳ ಏಮು.
ನಾನೇನ್ ಮಾಡ್ಲಿ, ಪಾಕ ನಂಗೆ ಕಾಣ್ತಾ ಇಲ್ವಲ್ಲ.
ಅಲ್ಲಿ ಕಾಣಿಸ್ತದೆ ಎಲ್ಲ. ಎಲ್ಲ ಬಿದ್ದು.
ಮೈ ಗಾಡ್, ಬಿಡು.
ಏ, ನಾವೇ ತೀಸ್ಬಿಡ್ತೀವಿ ಏಮ, ನಾನೇ ಮಾಡಿರೋದು ಬರ್ಡೇಗೆ.
ರಿಯಲಿ?
ಎಸ್.
ಒಂದ್ ಸ್ವಲ್ಪ ಮಕ್ಕ ಇತ್ತು.
ತೋರಿಸಿದ್ದೀನಿ. ಹ್ಯಾಪಿ ಬರ್ಡೇ ಹೇಮಲತಾ ಅವರೇ.
Thank you.
Hemalatha ಅವ್ರದ್ದು ಬರ್ಡೇಗೆ ಇದು ಸ್ವೀಟು ಇಷ್ಟೇ. ಬೆಳಗ್ಗೆನೆ ಬಂದಿದ್ರೆ ಇನ್ನೂ ಸ್ವಲ್ಪ ಎಲ್ಲ ಸ್ಪೆಷಲಾಗಿ ಸ್ಪೆಷಲಾಗಿ ಮಾಡ್ತಾ ಇದ್ದು.
ನನ್ಗಿಷ್ಟ ಸಾಕು. ಅಮೆಜಾನ್.
ಅಮೆಜಾನ್ ಪಾಡು.
ಯಾರು ನಿಮ್ಮ
Wish you happy birthday.
Happy birthday Hemu.
ಹಿಡಿತಾವ, ಮೀನ್ ಹಿಡಿತಾವ.
ಒಟ್ನಲ್ಲಿ ಅಮ್ಮ, ನೀವ್ ಹಾಕೊಳ್ಳೋದು ನಿಮ್ಮ ಇವ್ರ ಅಮ್ಮಂಗೆ, ನಾನು ಹಾಕೊಳ್ಳೋದು. ಏಮು ಗೊತ್ತಿಲ್ಲ ನಾವು ಕೇಕ್ ತಂದಿರೋದು. ನೋಡೋಣ ಅವ್ರ ರಿಯಾಕ್ಷನ್ ಇವಾಗ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಅವರೆಲ್ಲ ಆಚೆ ಕೂತಿದ್ದಾರೆ.
ಚಾಕು ತಗೊಂಡು
ರೆಡ್ ವೆಲ್ವೆಟ್. ಅದಾಗಿ ಫೋಟೋ ಕ್ಲಿಕ್ ಮಾಡ್ಕೊಬೇಕು. ಹೋಗ್ಬೇಕು ನೀನು. ನಾನು ಹಿಂಗೆ ತಗೊಬಂದ್ರೆ ನಾನು ಹಿಂಗೆ ಹಿಂಗೆ ಹೋಗ್ತೀನಿ.
ಬಂದು ಸೇಡಿ.
ಲೈಟ್ ಹಾಕಲ್ಲ ಅದ?
ಏಮನ್ ಬರ್ತಾಳೆ.
ಉರಿತಾನೆ ಇದೆ.
ಅದ್ ಯಾಕೋ ನೆನ್ಸ್ಕೊಂಡಂಗ್ ನೆನ್ಸ್ಕೊಂಡಂಗ್ ಉರಿತದೆ ಅಮ್ಮ.
ಅದು ಯಾರೋ ಯಾರೋ ಇಲ್ಲ ಒಬ್ರು ಅವ್ರೆ ನಮ್ಮ ಬಲಗೈ ಅವ್ರು ನೆನ್ಸ್ಕೊಂಡಂಗೆ.
ಇಟ್ಕೊಳ್ಳಂಟಿ ಅವ್ರ ಅಮ್ಮ ಅಲ್ವಾ?
ಏ ಬಾವನ.
ಎಷ್ಟು ಬಾರ? ಬಾರಕ್ಷಿ ಬಾರಕ್ಷಿ.
ಬೆತ್ತನಿರು, ನಿನ್ನ ಅಮ್ಮಂಗೆ ತಿನ್ಸು, ನಿಮ್ಮ ಅಮ್ಮಂಗೆ.
ಈ ಕಡೆ ಲೈಟ್ ಹಾಕಿದ್ದೀರ.
ಹಿಂಗ್ ಬರ ಮಗ್ನೆ.
ಅಜ್ಜಿ ಕರೀರ.
ಹಿಂಗ್ ಬರ. ತೊಂದರೆ ಕೊಡ್ತಾರೆ.
ನೀನೇ ಕೇಕ್ ಇಟ್ಕೊಂಡು ಕೇಕ್ ಇಟ್ಕೊಂಡು ಮುಂದಕ್ಕೆ ಹೋಯ್ತಾ ಇರೇ ಮೇಡ.
ನಮ್ಗೆ ಈಗಾಗಲೇ ಆಲ್ರೆಡಿ ಓವರ್ ಆಗೋದು.
ಎಲ್ಲಾರ್ಗೂ ಇವತ್ತು ಓವರ್ ಆಂಟಿ.
ಆಮೇಲೆ ಅಷ್ಟಾನು ಅದೆಲ್ಲ ತಿನ್ಬೇಡ್ದು ಜಾಸ್ತಿ.
ಗ್ಯಾಸ್ಟ್ರಿಕ್ ಥರ ಆಗೈತದಲ್ಲ ಆಂಟಿ. ರಕ್ಷಿ ಹೋಗ. ರಕ್ಷಿ.
ತಕೊಂಡ್ಲು.
ಏನು ಆಗಿಲ್ಲ, ಚೆನ್ನಾಗಿದ್ದೀರ. ತಕ್ಕೋತೇನೆ ಬಾರಂಟಿ. ಚುರ್ಕ್ ಹೋಗ್ಲಿ ಆಂಟಿ. ಏಯ್ಯೋ, ಇವನ್ ಮಕ ನಗು. ರಕ್ಷಿ, ಒಂದ್ ಸ್ವಲ್ಪ ಸ್ಮೈಲ್ ಪ್ಲೀಸ್, ಪ್ಲೀಸ್ ಸ್ಮೈಲ್.
ನಗು ನಗುತ್ತಾ.
ಹಾಂ, ತುಂಬಾ ಚೆನ್ನಾಗಿದ್ದೀರಾ.
ಏನೋ ಅನ್ಸುತ್ತೆ, ಇನ್ನೊಂದು ಬೇರೆ ಸೀರೆ ಉಟ್ಕೊಂಡ್ಬಂದ.
ಅದೇ ರೌಂಡ್ ಒಂದು ಬೇಕಾಯ್ತು ಅಷ್ಟೇ.
ಏಮು, ನಿಂಗೆ ಇದೆ ಇಷ್ಟ? ಹಾಂ.
ಕೇಕ್ ತೊಳ್ಕೋಗಿ ನೀನು ಕೇಕ್ ಇಸ್ಕೊಂಡು ತೊಳ್ತೀನಿ.
ಅಜ್ಜಿಗೆ ತಿನ್ಸು.
ಅವಳು ಫೋನ್ ತೆಗಿಸ್ಕೋಬೇಕಂತೆ.
ಅಜ್ಜಿ ಒಂದು ಪಿಂಕೇನು ತಿನ್ನಲ್ಲ ಬಿಡು.
ಯಾವಾಗಲೂ ಪೆಸಲು.
ಓಹೋ, ಏಮ ಜೋರಾಗಿ ಹೇಳ್ಬೇಕು. ಯಾರು ಮುಯ್ಯಾಕ್ಲ ಇಲ್ಲ ಏಮಗೆ ಮುಯ್ಯಾಕಿ.
ಯಾಕೆ ಹಿಂಗ್ ಆಡ್ತೀನಿ ನೀನು?
ಹಂಗೆ ಅವನು.
ಸರ ಬೇಕೇನೋ ಗೊತ್ತು ಸರ?
ದಡಮಗ್ ತಿನ್ಸು, ಒಂದ್ ಸ್ವಲ್ಪ ತಿನ್ಸ್, ಒಂದ್ ಸ್ವಲ್ಪ ತಿನ್ಸೇಮು.
ಕೇಕ್ ತಿನ್ನಲ್ವಾ?
ಸ್ವಲ್ಪ ತಿನ್ನಪ್ಪ.
ಚೆನ್ನಾಗಿರ್ಕೊಂಡು ತಿನ್ನೋ ಕೇಕು ಸೂಪರ್ ಆಗಿದೆ.
ಓ, ಸರಿ.
ಏನ್ ಜಾಸ್ತಿ
ಅದ್ ನಾನು ಎತ್ತಿಕ್ಕಿಲ್ಲ, ನೀವೇ ಎತ್ತಿಕ್ಕಿರ್ಬೇಕು. ನಿಮ್ ಕಡೆ ಬೀರ್ ಕಡೆ ಕಣವ.
Done done.
Cover ಅಂತ ಎತ್ತಿಕ್ಕಿಲ್ಲ, ತಗೊಳಕ್ ನೋಡ್ ಕವರ್ ಅಂತ.
ಸುಮ್ನಿರೇ. ನೋಡಿ ಗೈಸ್, ಎಮ್ಮಗೆ ಇವಾಗ ನಾವು ಸರ್ಪ್ರೈಸ್ ಆಗಿ ಕೇಕ್ ಕಟ್ ಮಾಡಿಸ್ತಾ ನೋಡಿ, ಇಷ್ಟೇ ಎಷ್ಟು ಉಳ್ಕೊಂಡಿದೆ, ಎಲ್ಲ ಖಾಲಿಯಾಗಿದೆ. ಇವಾಗ ಏಮು ಅವ್ರಿಗೆ ಏನನ್ನಿಸ್ತು ಅಂತ ಕೇಳೋಣ. ಏನನ್ನಿಸ್ತು ನಮ್ಮ ಸರ್ಪ್ರೈಸ್ ನಿಮಗೆ?
ತುಂಬ ತುಂಬ ಖುಷಿ ಆಯಿತು. ಅಂತಲೇ ಸಿಲ್ಕ್ ಡೈರಿ ಮಿಲ್ಕ್ ಕೊಟ್ಟಲ್ಲ, ತುಂಬಾ ಖುಷಿ ಆಯಿತು.
ಏಮಿ ಫುಲ್ ಖುಷಿ ಆಗ್ಬಿಟ್ಟು ಅವಳು ಬೆಳಗ್ಗೆಯಿಂದ ಬೇಜಾರು ಮಾಡ್ಕೊಂಡಿದ್ಲು. ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತಾನೆ. ಅವ್ರು ಬರಲ್ಲ ಅಂದ್ರೂ ಬಲವಂತವಾಗಿ ಇವಾಗ ಬಾ ಅಂತ ಕರ್ಸಿ.
ಅದು 1 ಮಿನಿಟ್ಗೆ 2, 3, 4 4 ಏನಕ್ಕೆ ಕರ್ಸಿದ್ದಾರೆ. ತುಂಬ ಖುಷಿ ಆಯಿತು. Thank you so much.
ಅವಳಿಗೆ ಇನ್ನೂ ಸರ್ಪ್ರೈಸಾಗಿ ಹೋಗಿ ನಾವು ಅಲ್ಲೇನೆ ನೆನ್ನೆನೆ ಕೇಕ್ ಬುಕ್ ಮಾಡಿ ಕಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ವಿ. ಆದರೆ ನಮ್ಮ ಪ್ಲಾನ್ ಎಲ್ಲ ಉಲ್ಟಾಯ್ತು. ಯಾಕಂದರೆ ಚಿಕ್ಕಮ್ಮರು ಇಲ್ಲಿಗೆ ಬಂದ್ರಲ್ಲ, ಹಾಗಾಗಿ ಕ್ಯಾನ್ಸಲ್ ಮಾಡಿದ್ವಿ. ಇವಾಗ ಸಾಯಂಕಾಲ ಹೋಗ್ಬೇಕಂತ ನಾವೆಲ್ಲ ರೆಡಿ ಆದಮೇಲೆ ಅವ್ರು ಬಂದ್ರಲ್ಲ, ಹಾಗಾಗಿ ಕ್ಯಾನ್ಸಲ್ ಆಗಿತ್ತು. ಇವಾಗ ಫೈನಲ್ ಆಗಿ ಹೋಗಿ ಇಲ್ಲೇ ಬಂದು, ಅವ್ರಿಗೂ ಯಾರಿಗೂ ಗೊತ್ತಿರಲಿಲ್ಲ ನಾನು ಕೇಕ್ ತಂದಿರೋದು. ಸರ್ಪ್ರೈಸಾಗಿ ತಗೊಬಂದು ಏಮನ್ ಕೇಕ್ ಕಟ್ ಮಾಡಿಸಿದ್ದು ಆಯಿತು.
Thank you.
ರಾತ್ರಿ ಎಲ್ಲರೂ ಮಾತಾಡ್ಕೊಂಡು ಹಂಗೆ ಮಲ್ಕೊಬಿಟ್ವಿ. ಇವಾಗ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮತ್ತು ಚಟ್ನಿ ಸಾಗು ಮಾಡ್ತಾಯಿದ್ದೀನಿ. ಒಂದು ಫಂಕ್ಷನ್ ಬೇರೆ ಇದೆ, ಅಟೆಂಡ್ ಮಾಡೋದಕ್ಕೆ ಹೋಗಬೇಕು. ತಿಂಡಿ ಪ್ರಿಪೇರ್ ಆಗ್ತಾಯಿದೆ. ರೊಟ್ಟಿ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ ನಾನು, ಒಬ್ಬೊಬ್ಬರೇ ತಿಂತಾಯಿದ್ದಾರೆ. ಆಗಲೇ ಟೈಮ್ ಬಂದು 10 ಗಂಟೆ ಆಗಿದೆ. ನಾವು ಎಷ್ಟೊತ್ತಿಗೆ ರೆಡಿಯಾಗಿ ಹೋಗೋದು ಗೊತ್ತಿಲ್ಲ, ನೋಡೋಣ. ಚಿಕ್ಕಮ್ಮರೆಲ್ಲ ನಾವು ಮಾಡ್ಕೋತೀವಿ ಹೋಗು ಅಂತ ಇದ್ದಾರೆ. ನಾನು ರೆಡಿ ಆಗಬೇಕು ಅಷ್ಟೇ ನೆನೆ. ಅದಕ್ಕೆ ಒಬ್ಬೊಬ್ಬರು ತಿಂಡಿನಾದರೂ ಮಾಡಿಕೊಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ತಿಂಡಿನ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ ಅವ್ರಿಗೆಲ್ಲ. ಅವರೆಲ್ಲರೂ ಬಂದರೆ ಜಾಸ್ತಿ ರೊಟ್ಟಿ ಈ ಥರದ್ದೇ ತಿನ್ನೋದು, ಬೇರೆದೆಲ್ಲ ಜಾಸ್ತಿ ಕೇಳಲ್ಲ. ಇವಾಗ ನಾನು ತಿಂಡಿ ತಿನ್ನಬೇಕು, ಎಲ್ಲರದ್ದು ಆಗಿದೆ. ಈ ರೀತಿ ಬಳಿಯ ರೊಟ್ಟಿ ಅಂದರೆ ಅವರೆಲ್ಲರಿಗೂ ತುಂಬ ಇಷ್ಟ. ಬೇಗ ಬೇಗ ತಿಂದು ರೆಡಿಯಾಗಿ ಹೊರಡಬೇಕು. ಫಸ್ಟ್ ಅವ್ರಿಗೆಲ್ಲರಿಗೂ ತಿಂಡಿ ಕೊಟ್ಬಿಡ್ತೇನೆ. ರೆಡಿಯಾಗಿದ್ದಾಯಿತು ಫೈನಲಾಗಿ ಫಂಕ್ಷನ್ಗೆ. ಈ ರೀತಿ ರೆಡಿಯಾಗಿದ್ದೀನಿ. ಏಮು ಇದೇ ಸ್ಯಾರಿ ಹಾಕು ಅಂದು, ಹಾಗಾಗಿ ಸ್ಯಾರಿ ಹಾಕು.
ಆಯ್ತಾ?
ನಾನು ರೆಡಿಯಾಗಿದ್ದಾಯಿತು. ನಂದೀಶ್ ಅವ್ರು ಬಂದರು. ಇವಾಗ ಅವ್ರಿಗೆ ಡ್ರೆಸ್ನ ತೆಗೆದಾಕ್ತಾ ಇದ್ದೀನಿ. ನೋಡೋಣ.
ಇಲ್ಲಿ ನಾನು ಇದಾಕೊಂಡಿದ್ದಲ್ಲ ಯಾವ ಕೆಂಪು ಸರ.
ನಾವಿವಾಗ ರೆಡಿಯಾಗಿ ಹೊರಟಿದ್ದೀವಿ. ನಂದೀಶ್ ಅವ್ರಿಗೆ ನಾವು ಹೊರಡೋ ದಿನ ಏನಾದರೂ ಫಂಕ್ಷನ್ಗೆ ಹೋಗೋ ದಿನನೇ ಕೆಲಸ ಬರುತ್ತೆ. ನನಗೂ ಫಂಕ್ಷನ್ಗೆ ಹೋಗೋದಕ್ಕೆ ಮನಸ್ಸಿರಲಿಲ್ಲ, ಯಾಕಂದರೆ ಚಿಕ್ಕಮ್ಮರೆಲ್ಲ ಬಂದಿದ್ರಲ್ಲ, ಅವರು ರಿಟರ್ನ್ ನಾವು ಹೋಗೋರಿದ್ದರು. ಇರೋ ಥರ ಇದ್ದಿದ್ದರೆ ನಮಗೂ ಏನೂ ಅನಿಸ್ತಿರ್ಲಿಲ್ಲ, ಸ್ವಲ್ಪ ಬೇಜಾರಾಗ್ತಾಯಿತ್ತು. ಈ ಸರಿ ಅವ್ರಿಗೆ ಸ್ವಲ್ಪ ಟೈಮ್ ಕೊಡೋದಕ್ಕೆ ಆಗಲಿಲ್ಲ ಅಂತ ಹೇಳಿ. ಯಾವತ್ತೂ ಏನೇ ಎಷ್ಟೇ ಕೆಲಸ ಇದ್ರೂ ಫಸ್ಟು ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟು. ಫ್ಯಾಮಿಲಿಗೆ ನಾನು ಯಾರಿಗೆ ಹೇಳೋದು ಅಷ್ಟೇನೆ, ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ನ ಕೊಡಿ ಅಂತ ಹೇಳಿ, ಆದಷ್ಟು ಫ್ಯಾಮಿಲಿ ಜೊತೆ ಟೈಮ್ನ ಕಳೀರಿ ಅಂತ ಹೇಳ್ತೀನಿ. ನಾನು ಎಲ್ಲರಿಗೂ ಅದನ್ನೇ ಹೇಳೋದು. ಸಂಬಂಧಗಳು ತುಂಬ ಮುಖ್ಯ, ಫ್ಯಾಮಿಲಿ ತುಂಬ ಮುಖ್ಯ. ಯಾವುದು ಏನನ್ನು ಬೇಕಾದರೂ ತೊಗೋಬೋದು. ಕೆಲವೊಂದು ಸತಿ ಕೆಲವೊಂದು ಫ್ಯಾಮಿಲಿ ಮೆಂಬರ್ಸ್ನ ಕಳ್ಕೊಂಡ್ರೆ ಮತ್ತೆ ಸಂಪಾದನೆ ಮಾಡೋದು ತುಂಬ ಕಷ್ಟ. ನಾನು ಸ್ವಲ್ಪ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗಳನ್ನ ಕಳ್ಕೊಂಡಿದ್ದೀನಿ. ಆ ಒಂದು ಅನುಭವದ ಮಾತನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇನೇನೆ. ಇವಾಗ ನಾವು ಫೈನಲಾಗಿ ನೆಲಮಂಗ್ಲ ರೀಚ್ ಆದ್ವಿ. ರೀಚ್ ಆಗೋಷ್ಟ್ರಲ್ಲಿ ಅಮ್ಮನೂ ಬಂದಿದ್ದರು. ಬಂದು ನಾವಿವಾಗ ಫಂಕ್ಷನ್ ಹಾಲ್ ಒಳಗಡೆ ಎಂಟರ್ ಆಗ್ತಾಯಿದ್ದೀವಿ. ಅಮ್ಮ ಪಪ್ಪ ನಾವು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಯಾಕಂದರೆ ನಾವು ಜಾಸ್ತಿ ಟೈಮ್ ಇರೋದಿಲ್ಲ, ನಮಗೆ ಕೆಲಸ ಇದೆ, ನಾವು ರಿಟರ್ನ್ ಹೋಗ್ಬಿಡ್ತೀವಿ ಅಂತ ಹೇಳಿದೆ. ಅದಕ್ಕೆ ಅಮ್ಮ ಪಪ್ಪ ನಾವು ಬರೋದನ್ನು ಹೊರ್ಟೋಗ್ಬಿಡ್ತಾರೇನೋ ನಾನು ಬರೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಅಮ್ಮನೇ ಬೇಗ ಬಂದಿದ್ದರು. ನಾವು ಅಮ್ಮ ಬಂದು 1 ಅವರ್ ಆದಮೇಲೆ ಹೋದ್ವಿ. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಹೋಗಿ ಒಂದು 20 ನಿಮಿಷ ಆದಮೇಲೆ ಫಂಕ್ಷನ್ ಸ್ಟಾರ್ಟ್ ಆಯಿತು.
ಹಾಂ, ಇದು ಥ್ರೆಡ್ಡು, ಇದು ಈ ಥರ ಪೋಣಿಸ್ಬೇಕು, ಹೋಲ್ ಕೊಟ್ಟಿರ್ತಾರೆ. ಇದು ಕಲರ್ ಇಲ್ವಾ?
ಯಾವ ಕಲರ್ ಬೇಕಾ?
ಇದೇ ಚೆನ್ನಾಗಿರ್ತದೆ ರೀ ಕಲರು.
ಸಿಲ್ವರ್ ಇದೆ.
ಸಿಲ್ವರ
ರೆಡ್ ಇದೆ.
ಬೇಡ ಬಿಡಿ.
ಇದೇ ಕಲರ್ ಚೆನ್ನಾಗಿ. ಬೇರೆ?
ಇದು ಕೊಡಿ ಇದು.
ಏನೇನು?
ಕ್ಯಾಂಡ್ಲ್ ಕೊಡಿ. ಹಾಂ.
ಬೇರೆ?
ಈ ಎಷ್ಟಿದು?
ಇದು
ಹ್ಞೂ.
300.
ಆಗಲ್ವಲ್ಲ. ಬ್ಲಾಸ್ಟರ್ ತಗೋಬೇಕೇನ್ರಿ? ಬ್ಲಾಸ್ಟರು ಅಂದರೆ ಐತೆ.
ಬ್ಲಾಸ್ಟ್ ಅಲ್ಲಿ ತಗೋತೀವಲ್ಲ.
ಅದಕ್ಕೆ ಅಲ್ಲಿ ಇಲ್ಲೇ ತಗೊಬಿಡೋಣ ಅಂತ ಕೇಳಿದ್ದು. ಸಿಂಪಲಾಗಿ ಮನೇಲಿ ಡೆಕೋರೇಷನ್ ಮಾಡೋಕ್ಕೆ ಏನೇನು ಬೇಕು ಆ ಥರದ್ದು ಸ್ವಲ್ಪ ಕೊಡಿ.
ಯಾವ ಥರ ಮಾಡ್ಕೊ.
ಸುಮ್ಮನೆ ಮನೇಲಿ ನಾವು ಒಂದು ಪುಟ್ಟದಾಗಿ ಬಲೂನ್ ಎಲ್ಲ ಬೇಡ. ಹಾಂ, ಈ ಥರ.
ಲೈಟ್ ಬ್ಲೂ ಇಲ್ವಾ?
ಯಾವ ಮಾವ? ಯಾಕ್ರಿ ಹಂಗ ಅಂತ ಇದ್ದೀರಾ? 7:30 ಆಯಿತಾ ಅಷ್ಟಕ್ಕೆ?
ಸ್ಕ್ಯಾನರ್ ಕೊಡು.
ನಿನ್ನ ಮಗನ ಕಾರ ಅಂದರೆ ನಿನ್ನ ಮೊಮ್ಮಗನಿಗೆ ಇಷ್ಟ ಅಲ್ವೇನಮ್ಮ, ಅದಕ್ಕೆ ನೋಡಿದೆ. ಒಂದು ಮಡಿಕೊಳ್ಳಲ್ಲ, ಹಾಳು ಮಾಡ್ಕೋತಾನೆ ಒಟ್ಟಿನಲ್ಲಿ.
ಫಂಕ್ಷನ್ಗೆ ಹೋಗಿದ್ವಲ್ಲ, ಅದ್ರ ಎದುರುಗಡೆನೇ ಒಂದು ಹೋಲ್ಸೇಲ್ ಅಂಗಡಿ ಇತ್ತು. ಅದು ಬರೀ ಬರ್ಡೇ ಡೆಕೋರೇಟ್ ಮಾಡ್ತೀವಲ್ಲ ಆ ಥರ ಐಟಮ್ಸ್ ಅಷ್ಟೇ ಇತ್ತು. ಹೆಂಗೋ ರಕ್ಷಿ ಬರ್ಡೇ ಬಂತಲ್ಲ ಅಂತ ಹೇಳ್ಬಿಟ್ಟು ಅವ್ನ ಬರ್ಡೇಗೆ ಏನೇನು ಬೇಕೋ ಅದನ್ನು ತಗೋ ಡೆಕೋರೇಟ್ ಮಾಡೋದಕ್ಕೆ ಸಿಂಪಲಾಗಿ ಅಂತ ಹೇಳ್ಬಿಟ್ಟು ನಂದೀಶ್ವರಿ ಅಂಗಡಿ ಕರ್ಕೊಂಡೋದ್ರು. ನಾನು ಒಂದಷ್ಟು ಐಡಿಯಾ ಬಂತು ನನಗೆ, ಒಂದಷ್ಟು ಐಟಮ್ಸ್ನ ತೊಗೊಂಡಿದ್ದೀನಿ, ನೋಡೋಣ ಬರ್ಡೇಗೆ ಎಷ್ಟು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಅವಾಗಲೇ ಯಾವ ಥರ ರೆಡಿ ಆಗಿದೆ, ಇವಾಗ ಏನು ಕೆಲಸ ಮಾಡ್ತಾ ಇದೀನಿ ನೋಡಿ. ಎಲ್ಲರೂ ಹೊರಡ್ತಾ ಇದ್ದಾರೆ. ಎಲ್ಲರನ್ನೂ ಕಳಿಸ್ಬೇಕು ಇವಾಗ. ನಮ್ಮ ಅಡುಗೆ ಮನೆ ನೋಡಿ ಎಷ್ಟು ಒಂದು ಪಳ ಪಳ ಅಂತ ಇದೆ. ಫ್ಲಾಶ್ ಲೈಟ್.
ನಿಮ್ಮ ಹತ್ರ ಹಂಗೆ ಮಾಡ್ಬೇಕಣಪ್ಪ, ಇಲ್ದಿದ್ರೆ ಆಗಲ್ಲ ಅನ್ನು.
ಒಳಗೆ ಬಿಚ್ಚಿಸ್ಕ ಕರ್ಕ ಬರಾಕಿತ್ತು.
ನೀವೇ ಮೊದ್ಲು ರಾಜಕೀಯ ಮಾಡೋದು, ನಿಮ್ಮಿಂದ ನಾವು ಕಲ್ತ್ಕೊಂಡಿದ್ದೀವಿ ಅಂತ ಹೇಳೋಕೆ.
ಬಿಚ್ಬಿಟ್ಟ ಅಣ್ಣ ಅಂತ. ಹೋಗೋಣ ಬೆಂಗಳೂರಿಗೆ.
ಅಲ್ಲ, ನೀವು ಉಳ್ಕೊಂಡು ಇನ್ನು ಹೋಗ್ಬಿಟ್ಟು ವಾಪಸ್ ಬರ್ತೀರಾ ಯಾಕೆ?
ನೀವು ಎರಡನೇ ಗಾಡಿಗ?
ಇಲ್ಲ, ಇದೆ.
ಗಾಡಿ.
ಅಮ್ಮಣ.
ಓಕೆ ಅಕ್ಕ, ಒಳ್ಳೇದೈತೆ ನಿನ್ನ ಬಂದಾಗ.
ನೀನು ಯಾರ ಜೊತೆ ಬರ್ತೀಯಾ?
ಅದು ಉಳ್ಕೋಯಕ್ಕೆ ನಿನ್ ಜೊತೆನೆ ಬರ್ತಾವೆ.
ನೀನು ಒಬ್ಬನೇ ಇರ್ಬೇಕಮೇಲೆ.
ನಮ್ಮ ಸುಬ್ಬ ಹೋಗಿ ಸುಬ್ಬಿ ಆಗೋಳೆ, ಸುಬ್ಬು ಸುಬ್ಬು ಹೋಗಿ ಸುಬ್ಬಿ ಆಗೋಳೆ. ಬೊಟ್ಟು ಹಾಕೊಂಡವಳೆ. ಜಡೆ ತೋರ್ಸು ಬಂಗಾರಿನಿಂದ, ಜಡೆ ತೋರ್ಸು. ತಿರ್ಗು, ಆ ಕಡೆ ತಿರ್ಗೋ. ಹಿಂಗೆ ತಿರ್ಗಬೇಕು, ಹಿಂಗೆ. ಹಾಂ, ಆ ಕಡೆ ನಗೆ. ಒಂದ್ಸರಿ ಸ್ಮೈಲ್ ಮಾಡಿ ನೀವು, ಸ್ಮೈಲ್ ಪ್ಲೀಸ್. ಎಷ್ಟು ಚೆನ್ನಾಗಿ ರೆಡಿ ಮಾಡಿಸ್ಕೊಂಡವನೆ, ಟಿಕ್ ಟಾಕ್ ಹಾಕೊಂಡವನೆ ಸುಬ್ಬು, ಸ್ಟೈಲಾಗಿ ಜಡೆ ಹಾಕಿಸ್ಕೊಂಡವನೆ. ಆಮೇಲೆ ಏನು ಮಾಡಿಸ್ಕೊಂಡಿದ್ದೀರ ಬಂಗಾರ? ಯಾರು ಮಾಡಿದ್ದು ನಿಮ್ಗೆ ಹಿಂಗೆ?
ಯಾರು ಹಾಕಿದ್ ನಿಂಗೆ?
ಅಲ್ಲ, ನಿಮ್ಗೆ ಹಿಂಗೆ ಯಾರೇ ರೆಡಿ ಮಾಡಿದ್ದು? ಹಾಂ, ನಾನೆಲ್ಲಿ ಮಾಡಿದೆ? ವರ್ಷಕ್ಕ ತಾನೇ ಮಾಡಿದ್ದು. ಯಾರು ಮಾಡಿದ್ದು ಹೇಳಿ ನಿಮ್ಗೆ? ಇಲ್ಲಿ ಹಾಯ್ ಮಾಡಿ. ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ಹೇಳಿ, ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಎಲ್ಲರೂ ಹೇಗಿದ್ದೀರಾ?
ಸಮಾಚಾರ ಏನು ಅಂತ ಕೇಳು.
ಹಾಯ್.
ಸಮಾಚಾರ ಏನು ಅಂತ ಕೇಳು.
ಎಲ್ಲರೂ
ಹಾಯ್ ಕೈದಾ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಎಲ್ಲರೂ ಚೆನ್ನಾಗಿ ಇದ್ದೀರಾ? ನೀಟಾಗಿ ಮಾತಾಡಿ. ಇದ್ದೀರಾ?
ಇದೆಯಾ?
ಸಮಾಚಾರ ಏನು ಅಂತ ಕೇಳು.
ಕೇಳಲ್ಲ. ಸುಬ್ಬುಗ್ ಮೂಡಿಲ್ಲ ಇವತ್ತು. ರೆಡಿ ಮಾಡಿಸ್ಕೊಂಡು ಹುಡುಗಿ ಥರ ಬಂದವನು. ರಕ್ಷಿ ಯಾವಾಗ ಮಾಡಿಸ್ಕೊತಾ ಇರ್ಲಿಲ್ಲ, ಇವಾಗ ಸುಬ್ಬು ಮಾಡಿಸ್ಕೊತ. ಗಂಡು ಮಕ್ಳು ಅಷ್ಟೊಂದು ಸುಲಭವಾಗಿ ಮಾಡಿಸ್ಕೊಳ್ಳಲ್ಲ, ಸುಬ್ಬು ನೋಡಿ ಮಾಡಿಸ್ಕೊಂಡಿದ್ದಾನೆ.
ಎಲ್ಲಿಗೋಯ್ತ್ಯಾ? ಡೋರ್ ಮಾಡ್ಕೊಂಡಿರ್ತಾನೆ.
ಅಷ್ಟೇ, ಅವ್ನಿಗೆ ಇವಾಗ ನಾಚಿಕೆ ಆಗೋಯ್ತು.